ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಬ್ಯಾಂಕ್ ವಿಚಾರದಲ್ಲಿ ನನ್ನಿಂದ ಕೆಲವು ತಪ್ಪುಗಳಾಗಿವೆ. ಯಾರು ಎಷ್ಟೇ ತೊಂದರೆ ನೋವು ಕೊಟ್ಟರೂ ನಾನು ಸಹಿಸಿಕೊಳ್ಳುವೆ ಎಂದು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದಗೌಡ ಹೇಳಿದ್ದಾರೆ. ಕೋಲಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬ್ಯಾಲಹಳ್ಳಿ ಗೋವಿಂದಗೌಡ, ಇದರಲ್ಲಿ ನಾನೊಬ್ಬನೇ ಎಲ್ಲವೂ ಅಲ್ಲ, ಬ್ಯಾಂಕ್ನಿಂದಲೇ ಸಾಲ ವಿತರಣೆಯಾಗಿದ್ದು ಅದರಲ್ಲಿ ತಪ್ಪುಗಳಾಗಿದ್ದು ಆಡಳಿತ ಮಂಡಳಿಯು ಹೊಣೆಯಾಗಿರುತ್ತೆ ಎಂದು ಡಿಸಿಸಿ ಬ್ಯಾಂಕ್ ಹಗರಣ ಅಕ್ರಮದ ಕುರಿತು ಎಲ್ಲೆಡೆ ಚರ್ಚೆ ಆಗುತ್ತಿರುವ ವಿಚಾರಕ್ಕೆ ಸ್ಪಷ್ಟನೆ ನೀಡಿದ್ರು. ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ ಸದಸ್ಯ ಸಚಿವರು ಹಗರಣ ಕುರಿತು ಪ್ರಸ್ತಾಪ ಮಾಡಿದ್ರು. ಅಲ್ಲದೆ ಎಲ್ಲೆಡೆ ಹಗರಣ, ಎಫ್ಐಆರ್ ಕುರಿತು ಚರ್ಚೆ ಬೆನ್ನಲ್ಲೇ ಇವತ್ತು ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಅಧ್ಯಕ್ಷ ಗೋವಿಂದಗೌಡ ಅವರು ಹಲವು ಶಾಸಕರ ಆರೋಪಗಳಿಗೆ ದಾಖಲೆಗಳ ಮೂಲಕ ಉತ್ತರ ನೀಡಿರುವೆ. ಇಲ್ಲದ ಸಂಘಗಳ ಹೊರ ಬಾಕಿ 11 ಎಫ್ಐಆರ್, ಸಾಲ ವಿತರಣೆ ಎಲ್ಲದಕ್ಕೂ ನಾನವನಲ್ಲ ನಾನವನಲ್ಲ ಎನ್ನುವ ಮೂಲಕ ಸ್ಪಷ್ಟನೆ ನೀಡಿದ್ರು. ಎಫ್ಐಆರ್ನಲ್ಲೇ ಬೇರೆ ಇದೆ, ನಾನು ಪಡೆದ ದಾಖಲೆಗಳಲ್ಲೇ ಬೇರೆ ಮಾಹಿತಿ ಇದೆ. ಹಾಗಾಗಿ ನಾನೇ ಹೈಕೋರ್ಟ್ನಲ್ಲಿ ಸ್ಟೇ ತಂದಿದ್ದೇನೆ. ನನ್ನ ವಿರುದ್ಧ ಪಿತೂರಿ ಮಾಡಿದಾಗ ನಾನು ಬೇಲ್ ತೆಗೆಯುವ ಬದಲಿಗೆ ತಡೆಯಾಜ್ಞೆ ತಂದಿದ್ದೇನೆ ಎಂದರು. ವಿವಿಧ ತನಿಖಾ ಸಂಸ್ಥೆಗಳಿಂದ ತನಿಖೆಯನ್ನು ಸಹ ಈಗಾಗಲೇ ಮಾಡಿ ವರದಿಗಳನ್ನು ಸಹ ಸಲ್ಲಿಸಲಾಗಿದೆ. ಕಲ್ಲಪ್ಪ ವರದಿ ಸೇರಿದಂತೆ ಹಲವು ವರದಿಗಳನ್ನು ಪ್ರಸ್ತಾಪಿಸಿದ ಗೋವಿಂದಗೌಡ ಅವರು ಬ್ಯಾಂಕ್ ಹಗರಣ ಕುರಿತು ಈಗಾಗಲೇ ಪದೇ ಪದೇ ಬೆಳೆ ಸಾಲ 11 ಕೋಟಿಗೆ ಸಂಬಂಧಿಸಿದ ವರದಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಸೇರಿ ದಾಖಲೆಗಳೊಂದಿಗೆ ಮಾಹಿತಿ ನೀಡಿದ್ದೇನೆ. ಬ್ಯಾಂಕ್ ಆಡಿಟ್ ಆದ್ಮೇಲೆ ಆರ್ಬಿಐ ಅನುಮತಿ ಪಡೆದು ಮತ್ತೆ ಆಡಿಟ್ ಮಾಡಬೇಕು. ಆದರೆ ಈ ಹಿಂದೆಯೇ ಬ್ಯಾಂಕ್ ಆಡಿಟ್ ಮಾಡಲಾಗಿದ್ರೂ ಕೆಲವರು ಆಡಿಟ್ ವಿರುದ್ಧ ಮಾತನಾಡುತ್ತಾರೆ. ಇನ್ನು ಎಲ್ಲದಕ್ಕೂ ನನ್ನ ಬಳಿ ದಾಖಲೆ ಇದೆ. ನಾನು ವೈಯಕ್ತಿಕವಾಗಿ ಯಾವುದೇ ಹಗರಣ ಮಾಡಿಲ್ಲ. ಬ್ಯಾಂಕ್ ಸಾಲ ವಿತರಣೆಯಿಂದ ಎಲ್ಲವೂ ಸಹ ಆಡಳಿತ ಮಂಡಳಿಯು ಹೊಣೆಗಾರಿಕೆಯಾಗಿದೆ. ನಾನು ಬ್ಯಾಂಕ್ ಬಿಟ್ಟು 18 ತಿಂಗಳು ಕಳೆದಿದ್ದು, ಅದಾದ ಬಳಿಕ ಅಲ್ಲಿ ಏನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ತಮ್ಮ ವಿರುದ್ಧ ಮಾತನಾಡುವ ವಿರೋಧಿಗಳ ಹೆಸರನ್ನು ಹೇಳದೆ ತಿರುಗೇಟು ನೀಡಿದ್ರು. ಬ್ಯಾಲಳ್ಳಿ ಗೋವಿಂದಗೌಡ, ಮಾಜಿ ಅಧ್ಯಕ್ಷ, ಡಿಸಿಸಿ ಬ್ಯಾಂಕ್.
ನಾನು ಒಬ್ಬರ ಮೇಲೆ ಆರೋಪ ಮಾಡಕ್ ಹೋಗೋದಿಲ್ಲ.
ಇನ್ಶೂರೆನ್ಸ್ ಕ್ಲಿಯರ್ ಮಾಡಲಿಲ್ಲ.
ಏನು?
ಇನ್ಶೂರೆನ್ಸ್.
ಯಾವ್ದು ಇಲ್ವೇ ಇಲ್ವಲ್ಲ. ಯಾವ್ದು ಇದ್ರೆ ಅದು ಇನ್ಶೂರೆನ್ಸ್ ಕ್ಲಿಯರ್ ಮಾಡೋದಕ್ಕೆ ಕೊಡಿ ಆರೋಪ ಇದ್ರೆ.
ಅಲ್ಲ, ಅದು ಅಮೌಂಟ್ ಇದು ಮಾಡ್ತಿದ್ರಲ್ಲ.
ಕೊಡಪ್ಪ, ಆರೋಪ ಇಲ್ಲ.
ಕ್ಲೈಮ್ ಆಗಿರೋದು ಎಷ್ಟು ಜನ ಕ್ಲೈಮ್ ಆಗಿದೆ ಸರ್?
ಯಾವ್ದು ಕೊಡು, ನಮ್ಮಲ್ಲಿ ಇನ್ಶೂರೆನ್ಸ್ ಮಾಡಿಸಲ್ಲ. ಯಾವ್ದು ಕೊಡಪ್ಪ ಇನ್ಶೂರೆನ್ಸ್ ಆಗಿದ್ರೆ.
ಸರ್, ಸಂಘದಲ್ಲಿ ಲೋನ್ ಕೊಡುವಾಗ ಪ್ರತಿಯೊಬ್ಬರಿಂದ 5,000 ಇನ್ಶೂರೆನ್ಸ್ ಅಂತ ಕಟ್ ಮಾಡ್ಕೊಂತೀರ?
ಅದು ಯಾವ್ದು ಮಾಡಿ ಇನ್ಶೂರೆನ್ಸ್ ಹೋಗ್ಲೇ ಇಲ್ಲ ನಾವು.
ಇನ್ನೇನು ಸರ್ ಕಟ್ ಮಾಡ್ಕೊಂಡ್ರೆ?
ಇನ್ಶೂರೆನ್ಸ್ ಹೋಗೇ ಇಲ್ಲಪ್ಪ, ಕಟ್ ಮಾಡ್ಕೊಳ್ಳೋದೆಲ್ಲಿ ಬಂತು? ನಾವು ರಾಜೀನಾಮೆ ಯಾವಾಗ ಕೊಟ್ಟರು ಏನು ಅನ್ಕೊಂಡು ಒಬ್ಬ ಇಂಡಿವಿಜುವಲ್ ಹೆಸರು ಅಂತ ಹೇಳಿದ್ದೀನಿ. ಅರ್ಥ ಆಯ್ತು? ಯಾವಾಗ ರಾಜೀನಾಮೆ ಕೊಟ್ಟರು ನಮ್ಗಿಂತ ನೀವು ಚೆನ್ನಾಗಿ.
ಸರ್, ಈಗ ನಿನ್ನೆ ಎನ್ಕ್ವೈರಿ ಆಗ್ಬೇಕು ಅಂತ ಹೇಳಿದ್ದಾರೆ ಅವರು.
ಸಂಬಂಧಪಟ್ಟ ಸೊಸೈಟೀಸ್ ನೋಡಿದ್ರೆ ಗೊತ್ತಾಗ್ತದೆ. ನಾನು ಇಲ್ಲಿ ಕೂತ್ಕೊಂಡು ಮಾಲೂರು
ಅಲ್ಲ, ಇವಾಗ ನಾನು
ನಿಮಿಷ ಸರ್, ನಾನು ಇಷ್ಟೇ ಹೇಳಕ್ ಹೋಗೋದು. ಯಾರು ಹೇಳಿದ್ರು ದಾಖಲೆಗೆ ಹೇಳಿದ್ರು, ದಾಖಲೆಗೆ ಪ್ರತಿಯೊಂದು ಹೇಳ್ಬೇಕಾಗ್ತದೆ. ನಾನು ಒಬ್ಬರು MLA ಅವ್ರ ಮೇಲೆ ಆ ಟೀಕೆ ಮಾಡೋದು, ಇನ್ನೊಬ್ಬರ ಮೇಲೆ ಟೀಕೆ ಮಾಡೋದು ನನ್ನ ಪತ್ರಿಕಾಗೋಷ್ಠಿ ಕರೆದಿಲ್ಲ. ನಾನೆಲ್ಲ ಟೀಕೆಯನ್ನು ಸೇರಿಸ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಅರ್ಥ ಆಗ್ತಾ ಇದೆಯಾ? ನಾನು ಹೇಳ್ತಾರೆ, ಆ ಸೊಸೈಟಿ ಒಂದು ಆಡಳಿತ ಮಂಡಳಿ ಇರ್ತದಲ್ಲ, ನಾವು ಸೊಸೈಟಿ ಕೊಟ್ಟಿರ್ತೀವಿ, ಇಂಡಿವಿಜುವಲ್ ಕೊಟ್ಟಿರಲ್ಲ, ಅಲ್ಲಿ ಏನಿದೆ ಚೆಕ್ ಮಾಡಿಸ್ಬೇಕು ಅವರು.
ಸರ್, ಅವರು ಅದನ್ನೇ ಸರ್, ಈಗ ರಾಯಲ್ಪಾಡ ಕೋಟಿ 75 ಲಕ್ಷ ಇದಾಗಿದೆ ಸರ್.
ನಾನು ಬೇಡ ಅಂತ ಹೇಳ್ತಾ ಇದ್ದೀನ. ಸರ್, ಒಂದು ನಿಮಿಷ ಸರ್.
ಏನು ಕ್ಲಾರಿಫಿಕೇಶನ್?
ಈಗ FIR ವಿಚಾರದಲ್ಲಿ ನಾನು ನೋಡಿದ್ದೀನಿ, ಮಿಕ್ಕಿದ ಸಂಘದಲ್ಲಿ ನೋಡಬೇಕೆ ಹೊರತು ನಾನು ಸಂಬಂಧಪಟ್ಟಂಥ ವಿಚಾರಗಳೆಲ್ಲ ನಾನು ಮಾತಾಡ್ಕೊಳ್ಳೋದಿಲ್ಲ. ಯಾಕಂದರೆ ಎಲ್ಲ ದಾಖಲೆಗಳಿರ್ತವೆ. ಪೇಪರಲ್ಲಿ ಸುಮ್ಮನೆ ಏನು ಏನು ದಾಖಲೆಯಲ್ಲೆಲ್ಲ ಮಾತಾಡೋಕ್ಕಾಗಲ್ಲ. ಆ ಸಂಬಂಧಪಟ್ಟ ಸೊಸೈಟಿಯಲ್ಲಿ ಇರ್ತದೆ, ಇಂಡಿವಿಜುವಲ್ ಅಕೌಂಟ್ ಇರ್ತದೆ, ಇಂಡಿವಿಜುವಲ್ ಅಕೌಂಟ್ ದುಡ್ಡು ಹೋಗಿದೆ ಅಂತ ಚೆಕ್ ಮಾಡಬೇಕು.
ಅಲ್ಲ ಸರ್, ಬೆನಿಫಿಷಿಯರೇ ಬಂದಿಲ್ಲ.
ಕೇಳಿ ಸರ್, ನಾನು ವಿಚಾರ ಮಾಡಿದ್ದೀನಿ. ಆ ಸಂಘ ನಾನು ಅದಾದ್ಮೇಲೆ ಕೇಳಿದ್ರೆ 3,60,000 ಬಾಕಿ ಇದೆ ಅಂತ ಹೇಳ್ತಾರೆ ಸೆಕ್ರೆಟರಿ DC. ನಾವು ಅವ್ರ ಸೊಸೈಟಿಗೆ 3,60,000 ಬಾಕಿ ಇದೆ ಅಂತ ಹೇಳ್ತಾರೆ.
ಸರ್, ಈಗ ತನಿಖೆಗೆ ಯಾಕೆ ಬೇಡ?
ಎನ್ಕ್ವೈರಿ ಬೇಡ ಅಂದ್ರೆ ಈಗೆಲ್ಲ ಎನ್ಕ್ವೈರಿಗಳೆಲ್ಲ ಕೊಟ್ಟಿಲ್ವಾ? ನಿಮಗೆಲ್ಲ ಲೆಟರ್ಗಳೇ ಕೊಟ್ಟಿಲ್ವಾ?
64 ಎನ್ಕ್ವೈರಿ ಸ್ಟೇಟ್ ಅಂದಿದ್ದಾರೆ.
ಯಾವ
ಬ್ಯಾಂಕ್ ವಿಚಾರದಲ್ಲಿ 28
ಕೇಳಲ್ಲ, FIR ಉದಾಹರಣೆ ಕೊಟ್ಟನಲ್ಲ, ಕೊಟ್ಟನ ಉದಾಹರಣೆ ಅದು ನೋಡ್ರಿ ನೀವು.
FIR.
ನೀನು ಯಾವ್ದು ಹೇಳಿ ಇಂಥ ಪರ್ಟಿಕ್ಯುಲರ್ ಇದೆ ಹೇಳು. ಕಣ್ಣಲ್ಲಿ ಕಣ್ಣಿಟ್ಕೊಂಡು ಆಡಳಿತ ನಡೆಸಿದ್ವಿ, ಅರ್ಥ ಆಯ್ತಾ? ಅವತ್ತು ಯಾವುದೇ ರೀತಿಯಲ್ಲಿ ಯಾವುದೂ ಲೋಪಗಳು ಕಂಡು ಬಂದಿಲ್ಲ ನನಗೆ. ಆಮೇಲೆ ಎಲ್ಲ ನಾನು ಆಗಲೇ ಸ್ಪಷ್ಟೀಕರಣ ಕೊಟ್ಬಿಟ್ಟಿದ್ದೀನಿ. ನಿಮ್ಗೆ ಏನಂದೇಳಿ, ನನ್ನ ಆಡಳಿತ ಅವಧಿಯಲ್ಲಿ ನಾನು ಯಾವುದಾದ್ರೂ ಸಾಲ ಕೊಡಬೇಕಾದ್ರೆ EC meeting ಇಲ್ಲಿದ್ರೆ ಬೋರ್ಡ್ ಮೀಟಿಂಗು ಕರೆದ ಸಾಲ ಇಂಡಿವಿಜುವಲ್ ಕೊಟ್ಟಿದ್ರೆ ನಾನು ಜವಾಬ್ದಾರಿ. ಇನ್ನೇನು ಹೇಳ್ಬೇಕು ನಾನು ನಿಮಗೆ?
ಅದೇ ಒಂದು ತನಿಖೆ ಏನಾದ್ರು ಮಾಡ್ಬೇಕು ಸರ್ ಸಮಗ್ರವಾಗಿ ಅದ್ರ ಬಗ್ಗೆ.
ಮಾಡಲಿ ಸರ್.
ಏನಾಗಿದೆ ಇಲ್ಲ ಅಂತ.
ಸರ್, ಮಾಡಲಿ ಸರ್, ಯಾರು ಬೇಡ ಅಂದ್ರೆ ಸರ್.
ಯಾವ ತನಿಖೆ ಮಾಡಿ ಒಳ್ಳೇದು?
ಅವ್ರ ಇಷ್ಟ ಸರ್, ನಾವ್ಯಾಕೆ, ನಾವು ಸರ್ಕಾರ ನಾನು
ನಿಮ್ಮ ಒಪಿನಿಯನ್.
ನಾವು ಯಾವುದಕ್ಕೂ ನಾವು ಜನಸಾಮಾನ್ಯರು ಈಗ.
ನೀವು ಆಗ್ರಹ ಮಾಡ್ಬೇಕಲ್ಲ, ಅಂತ ಹೇಳ್ತಾರೆ, ಆರೋಪ ಮಾಡ್ತಾರೆ, ಒಂದು ತನಿಖೆ ಮಾಡಲಿ.
ನಾವು ಯಾವ್ದು ಆಗ್ರಹ ಸರ್, ನಾನು ಯಾವುದಕ್ಕೂ ಆಗ್ರಹ ಮಾಡೋಕ್ಕೆ ಪತ್ರಿಕಾಗೋಷ್ಠಿ ಕರೆದಿಲ್ಲ, ಅರ್ಥ ಆಯ್ತಾ? FIR ಏನು ನನ್ನ ವಿಮರ್ಶೆ ನಾನು ಮಾಡ್ಕೊಳ್ಳೋದು ಗೊತ್ತಿಲ್ಲ
ನಿಮ್ಮನ್ನ ವಿಮರ್ಶೆ ಮಾಡ್ಕೊಳ್ಬೇಕಲ್ಲ ನೀವು. ಅಲ್ಲ, ವಿಮರ್ಶೆ ಅಂದ್ರೆ ತನಿಖೆಗೆ ಒಳಪಡಬೇಕಾಗುತ್ತೆ.
ಸರ್. ನಾನು ಹೇಳೋದು ಕೇಳಿ ಸರ್, ಸಾಹೇಬ್ರೆ, ನಾನು ತನಿಖೆಗೆ ಒಳಪಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ಅರ್ಥ ಆಯ್ತಾ? ನನಗೆ ಹಿಂದೆ ಏನು ನಡೀತದೆ, ಮುಂದೆ ಏನು ನಡೀತದೆ ಎಲ್ಲ ನನಗೆ ಗೊತ್ತಿದೆ. ಅದಕ್ಕೋಸ್ಕರಾಗಿ ಏನು ನಾನು ಮಾಡ್ಬೇಕಂತ ನನಗೂ ಚಿಂತನೆ ಇರ್ತದೆ. ನಾನು ಹೋರಾಟ ಮಾಡೋದು 40 ವರ್ಷ ಬಂದಿರೋದು, ಚಿಂತನೆ ಇರ್ತದೆ. ನಾನು ಬ್ಯಾಂಕ್ ಉಳಿಬೇಕು ಅನ್ನೋದಷ್ಟೇ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದು.
ಸರ್, ಈಗ
ಅದೇ ಪರಿಸ್ಥಿತಿ.
ಈಗ ಬ್ಯಾಂಕ್
ಅದು ನನಗೆ ಗೊತ್ತು, ನಿಮಗೆ ಗೊತ್ತಿರ್ಬೇಕು ಪತ್ರಕರ್ತರಿಗೆ, ನನಗೇನು ಗೊತ್ತು? ನಾನು ಯಾವತ್ತೂ ಏನು ಇದು ಏನೋ ಅಂದ್ರೆ ಸುರೇಶ್ ಅವರೇ, ನಾನು ಪತ್ರಿಕಾಗೋಷ್ಠಿ ಕರೆದು ಬ್ಯಾಂಕ್ ವಿಚಾರದಲ್ಲಿ ಯಾವತ್ತೂ ಏನು ಸ್ಪಷ್ಟನೆ ಕೊಟ್ಟಿಲ್ಲ, ಯಾವತ್ತೂ ಕರೆದು ಕೊಟ್ಟಿಲ್ಲ. ಫಸ್ಟ್ ಟೈಮ್ ಇದು ಕೊಡ್ತಾ ಇರೋದು. ಯಾವತ್ತಾದ್ರು ನಾನು ಪತ್ರಿಕಾಗೋಷ್ಠಿ ಕರೆದು ಬ್ಯಾಂಕ್ ನನ್ನ ವಿರುದ್ಧವಾಗಿ 10 ವರ್ಷದಿಂದ ಮಾತಾಡ್ತಾನೆ ಇದ್ದಾರಪ್ಪ.
ಈಗ ನಿಮ್ಮ
ಸರ್, ನಾನು ನನ್ನ ಮೇಲೆ ಆ ವೈಯಕ್ತಿಕ ಆರೋಪ ಇರೋದು ನಿರ್ದೇಶನ ಮಾಡಿ ಈ ಆರೋಪ ಎಲ್ಲರೂ ಉಂಡೆ ಹಾಕೊಂಡು ಕೂತ್ಕೊಂಡು ಅವ್ರವ್ರ ಕೆಲಸದಲ್ಲಿ ಅವ್ರು ಇರ್ತಾರೆ.
ಆಡಳಿತ ಮಂಡಳಿ
ಆಡಳಿತ ಮಂಡಳಿ ಅಂದಮೇಲೆ ಅವ್ರ ಜವಾಬ್ದಾರಿ ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ನಾನು ಬೈಲಾ ಪ್ರಕಾರ, ಆಕ್ಟ್ ಪ್ರಕಾರ ಏನಿದೆ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ರಾಜಣ್ಣವರೇ ಉತ್ತರ ಕೊಡ್ತಾರೆ, ಎಲ್ಲ ಆಡಳಿತ ಮಂಡಳಿನೂ ಅದಕ್ಕೆ ಜವಾಬ್ದಾರಿ ಅನ್ಕೊಂಡು ನಾನೇನು ಜವಾಬ್ದಾರಿ ಉತ್ತರ ಅವರೇ ಕೊಟ್ಟಿದ್ದಾರೆ ಶಶಿಧರ್.
ಸರ್, ಆಗಿರೋಂಥ ಪ್ರೊಸೀಡಿಂಗ್ ಆಗಿರುತ್ತಲ್ಲ ಸರ್?
ಈಗ ಅವ್ರು ಹಾಕಿದಾರೋ ಬಿಟ್ಟಿದಾರೋ ನನ್ನ ಪ್ರಶ್ನೆ ಅಲ್ಲ, ದಾಖಲೆಗಳು ತೆಗೆದ್ರೆ ಸಿಗ್ತದೆ sir.
ಇಲ್ಲ sir, one of the member ಇದ್ರಲ್ವಾ ತಾವು?
ನಾನು ದಾಖಲೆಗಳು ತೆಗೆದ್ರೆ ಸಿಗ್ತದೆ. ನಾನು ಯಾವುದಕ್ಕೂ ಹಾಕಿದಾರೆ ಇಲ್ಲ, ನಾನು ನೋಡದೆ ಯಾರು ಹೇಳಕ್ ಹೋಗೋದಿಲ್ಲ.
ಸರ್, ಅಲ್ಲ ಹಾಕಿದಲ್ಲ ಅಲ್ಲ, ನೀವಲ್ಲ, ಅವ್ರು ಹೇಳ್ತಾ ಇರೋದು.
ಹೇಳ್ತಾ ಇಲ್ವಲ್ಲ ಮಾತು.
ಹಾಗಿದ್ದಾಗ ನಿಮ್ಮ ಆರೋಪ
ನಾನು ಹೇಳೋದು ಕೇಳಿ ಸರ್, ನಾನು ಇನ್ನೊಂದ್ಸರಿ ಸ್ಪಷ್ಟಪಡಿಸ್ತೀನಿ, ಅರ್ಥ ಮಾಡ್ತೀನಿ. ಬ್ಯಾಂಕ್ ಅನ್ನೋದು ಸಾರ್ವಜನಿಕವಾಗಿ ಬ್ಯಾಂಕ್ ನಡೆಯುವಂಥದ್ದು, ಸರ್ಕಾರದ್ದಾಗಲಿ ಇನ್ನೊಬ್ಬರದಾಗಲಿ ದುಡ್ಡು ಯಾರ್ದು ಇಲ್ಲ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ. ಸಾರ್ವಜನಿಕರ ವಂತಿಗೆಯಲ್ಲಿ ಬ್ಯಾಂಕ್ ನಡೆಯುವಂಥದ್ದು. ಆಮೇಲೆ ಅದಕ್ಕಿಂತ ಇಂಪಾರ್ಟೆಂಟಲ್ಲಿ ನಾವು ಬರೀ 25 ಕೋಟಿ ಇದ್ದಿದ್ದು ನಾನು 600 ಕೋಟಿ ರೂಪಾಯಿ ಡಿಪಾಸಿಟ್ ಹೋಗಿ ಇವತ್ತು ಬ್ಯಾಂಕಲ್ಲಿ ಬರೀ 300 ಕೋಟಿನೋ 320 ಕೋಟಿ ನಿಧಿಯಲ್ಲಿ ಬರ್ತಾರೆ. ಆಮೇಲೆ ಇನ್ನೊಂದು ಆರೋಪ ಬರ್ತದೆ, ನಾನಿದು 450 ಕೋಟಿ 400 ಕೋಟಿ ಮಿಸಾಪರೇಷನ್ SHGಗಳಲ್ಲಿ ಬರ್ತದೆ. ನಾನು ಮೊನ್ನೆ ಇಲ್ಲೆಲ್ಲೋ ಇತ್ತು ಕಾಪಿ, ಅಲ್ಲಿರೋದೇ 453 ಕೋಟಿ ಔಟ್ಸ್ಟ್ಯಾಂಡಿಂಗ್. ಎಷ್ಟು ಹೇಳಿ, ಎಷ್ಟು ಕೋಟಿ ಇದೆ? 453 ಕೋಟಿ ತಾಲೂಕು ವೈಸ್ ಕೊಡ್ತೀನಿ, ನಾನು ಕಾಪಿ ಕೊಡ್ತೀನಿ. ಯಾರಿದ್ದಾರೆ ನಮ್ಮ ಹುಡುಗರು? ಏ ಇವನೇ ತಾಲೂಕು ವೈಸ್ ಪಟ್ಟಿ 453 ಕೋಟಿ ಮೊನ್ನೆ ಫೆಬ್ರವರಿಗೆ ಔಟ್ಸ್ಟ್ಯಾಂಡಿಂಗ್ ಇರೋದು ಏನೋ ತಾಲೂಕು ವೈಸಲ್ಲಿ. ಪ್ರತಿ ತಾಲೂಕು ನಾನು ಕಾರಲ್ಲಿ ತಂದು ಕಾಪಿ ಕೊಡ್ತೀನಿ, ಪ್ರತಿ ತಾಲೂಕು ಕೊಡ್ತೀನಿ ನಾನು. ಇರೋದೇ 450 ಕೋಟಿ ಅಂದಮೇಲೆ, ಇರೋದೇ 450 ಕೋಟಿ ಅಂದಮೇಲೆ ಎರಡೂ ಜಿಲ್ಲೆಯಲ್ಲಿ ಔಟ್ಸ್ಟ್ಯಾಂಡಿಂಗ್ ಹೇಳ್ಬೇಕಾದ್ರೆ 400 ಕೋಟಿ ಅಂತ ಹೇಳ್ತಾರೆ. ಆಮೇಲೆ ಅದ್ರಲ್ಲಿ ಶೇರ್ 65 ಕೋಟಿ ಇದೆ, 65-70 ಕೋಟಿ ಇದೆ. ಆಮೇಲೆ ಶೇರ್ ಜೊತೆಯಲ್ಲಿ ಆಮೇಲೆ ಇನ್ನೊಂದು ಬ್ಯಾಂಕಲ್ಲಿ ಆಗಿದೆ. ನಾವು KCC ನಾವು ಯಾವುದು ಇದ NPA ಬಿಡ್ತಾ ಇರಲಿಲ್ಲ. ಈ ಸೊಸೈಟಿ ಸೆಕ್ರೆಟರಿ ಚೇಂಜ್ ಮಾಡಿದ್ರೆ ಸತ್ತೋಗ್ತಾರೆ ರೈತರು. ಪ್ರತಿ ಕಡೆನೂ ಪ್ರತಿ ವರ್ಷನೂ ಸಾಯ್ತಾನೆ ಇರ್ತಾರೆ ರೈತ ಸಾಲ ತಗೊಂಡು. ಅವ್ರ ಕುಟುಂಬದವ್ರು ಸಾಲ ತೀರ್ಸೋಕೆ ಹೋಗೋದಿಲ್ಲ. ಯಾರು ಹೇಳಿ? ಅವಾಗ ಏನ್ ಮಾಡ್ತಾರೆ, ಸೊಸೈಟಿಗೆ ಅವ್ರ ಸೊಸೈಟಿ ದುಡ್ಡೆಲ್ಲ ಹಾಕ್ಬಿಟ್ಟು ಆಮೇಲೆ ಇದು ಮಾಡ್ತಾರೆ. ಅದು ಒಂದು 50-60 ಕೋಟಿ ಇದೆ ಅಂತ ಹೇಳ್ತಾರೆ, ಮಾಡಿ ತಗೊಳ್ಳುವಂಥದ್ದು. ನಾನು ಆ ಕಾಪಿನೂ ಕೊಡ್ತೀನಿ ನಿಮ್ಗೆ.
ಲಾಸ್ಟ್ ಟೈಮು
ಸರ್, ಈಗ
ಇರ್ತದೆ ಸರ್, ಯಾರು ಬರಬೇಕು ಯಾರು ಬರಬಾರ್ದು ಅದು ಕೋರ್ಟಲ್ಲಿ ನಡೀತಾ ಇದೆ. ಅವ್ರು ಕರೆಕ್ಟ್ ಯಾವುದಕ್ಕೆ ಆಡಳಿತಾಧಿಕಾರಿ ಕೆಲಸ ಎಲೆಕ್ಷನ್ ಮಾಡೋದಷ್ಟೇ.
ಯಾರು ತಡೆಯಾಜ್ಞೆ.
ಯಾರು ಆಡಳಿತ ಇದ್ರೆ ಎಲೆಕ್ಷನ್ ಮಾಡೋದು.
ಅಷ್ಟೇ ಇರೋದು, ಚೇಂಜ್ ಮಾಡೋಂಥ ನೆಸಿಟಿ ಇಲ್ಲ ನಮ್ಮ ವಾದ ಅಷ್ಟೇ, ನಮ್ಮ ವಾದ.
ಅಲ್ಲ, ಏನೋ ಉದ್ದೇಶ ಇತ್ತ ಅನ್ನೋದು.
ಸರ್, ಈಗ ಅಲ್ಲ, ಪ್ರತಿಯೊಂದಕ್ಕೂ ಕೂಡ ಸ್ಟೇ ತಗೊಂಬರ್ತಾರೆ.
ನಾನು ಈಗ ಸ್ಟೇ ಇಲ್ದೆಲ್ಲ ಹೇಳಿದ್ದಾಯ್ತಲ್ಲಪ್ಪ, ಒಂದು ಆಡಿಟ್ ಕಂಪ್ನಿ ಹೇಳಿದೆ. ಆಮೇಲೆ ಬೈಲಾದ ಎರಡು ಕೇಸ್ ಹಾಕೊಂಡಿದ್ದೀವಿ, ಏನು ಬ್ಯಾಂಕ್ ನಾವು ಮಾಡಿದ ಬೈಲಾ ಸರಿ ಇದೆ ಅಂತ. ಆಮೇಲೆ ಇದು
ಸರ್, ಆಡಳಿತಾಧಿಕಾರಿ ಬೇಡ ಅಂದಿದ್ದು ಯಾಕೆ?
ಆಫೀಸರ್ಸ್ ಸಸ್ಪೆಂಡ್ ಆಗ್ತಾರಲ್ಲ ಸರ್, ಅವರು
ಸರ್ ಆಡಳಿತಾಧಿಕಾರಿ ಇದಾರೆ ಬ್ಯಾಂಕಲ್ಲಿ
ಅಲ್ಲ, ಇದಾರೆ ಹೊಸ ಇನ್ನೊಬ್ಬರು ಬರ್ಬೇಕಲ್ಲ, ಬೇಡ
ಸರ್.
ಆಫೀಸರ್ ಸಸ್ಪೆಂಡ್
ಒಂದ್ಸರಿ
ಅಂತ.
ಆಗ್ತಾರಲ್ಲ.
ಆಡಳಿತಾಧಿಕಾರಿ ಆದ್ಮೇಲೆ ಚರಿತ್ರೆ ಸರ್, ಯಾರು ಚೇಂಜ್ ಮಾಡೋದಿಲ್ಲ.
ಅಲ್ಲ, ಅದಕ್ಕೆ ಸಂಬಂಧ ಏನಿದೆ
ಯಾರು
ಅದು ಆಡಳಿತ ಇದು ಸರ್ಕಾರ ನೋಡ್ಕೊಳ್ಳೋದು, ನಿಮ್ಗೆ ಯಾಕೆ ಇದಾಯ್ತು ಅಂತ
ಯಾರು ಮಾತಾಡ್ತಾರೆ ಕೇಳಿಸ್ತಾ ಇಲ್ಲ.
ಕೇಳಿಸ್ತಿಲ್ಲ.
ಏನಪ್ಪ, ನನ್ನ ಕಾಪಿ ರಾತ್ರಿ ಕೊಟ್ಟಿದ್ದೆ ತುಂಬ. ನಾವು ಸರ್ ಮೆಂಬರ್ಸ್ ಕ್ಷಮೆ, ಸೊಸೈಟಿ ಸರ್ ಮೆಂಬರ್ಸ್ ಒಂದ್ಸರಿ ಹಾಕಿದ ಮೇಲೆ ಆಡಳಿತ ಇರ್ತಾರೆ, ಚುನಾವಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಾಕಿರ್ತಾರೆ ಅನ್ನೋದು ಅಷ್ಟೇ ಅವ್ರ ಕೆಲಸ. ಅದರಲ್ಲಿ ಹಾಕಿದ್ರೆ ಚುನಾವಣೆ 3 ತಿಂಗಳಲ್ಲಿ ಮುಗಿಸ್ಬೇಕು ಅನ್ನೋ ನೀವು ಅಧಿಕಾರ ವಹಿಸಿಂದ ಇರ್ತದೆ ಅದು.
ಮತ್ತೆ ಇದು ಇನ್ಶೂರೆನ್ಸ್, ಸಂಘಗಳಿಗೆ ಲೋನ್ ಕೊಡಬೇಕಾದ್ರೆ ಇನ್ಶೂರೆನ್ಸ್ ಕಟ್ ಮಾಡ್ತಾ ಇದ್ರು ಸರ್.
ಸರ್, ಈಗ ಸರ್
ಆ ಇನ್ಶೂರೆನ್ಸ್ ಕಂಪ್ನಿ ಯಾವುದು, ಅದ್ರ ಬಗ್ಗೆ ಏನು ಡೀಟೇಲ್ ಇಲ್ಲ.
ನನ್ನ ಹತ್ರ ಯಾವ ಇನ್ಶೂರೆನ್ಸ್ ಕಂಪ್ನಿದು ಎನ್ಕ್ವೈರಿ ಆಗಿದೆಯಪ್ಪ?
ಏನಾಗಿದೆ ಸರ್?
ಏನೂ ಆಗಿಲ್ಲ.
ಅಲ್ಲ, ಇನ್ಶೂರೆನ್ಸ್ ಕಂಪ್ನಿ ಇದೆಯಾ ಇಲ್ಲ ಅಂತ ಅದು ಮೊನ್ನೆ ಪ್ರಶ್ನೆ ಆಗಿದೆಯಲ್ಲ ರೀಸೆಂಟ್
ಯಾವ್ದು ಇನ್ಶೂರೆನ್ಸ್ ಕಂಪ್ನಿ ಇದ್ದ ಅಲ್ಲ, ಇನ್ಶೂರೆನ್ಸ್ ಕಂಪ್ನಿ ಇದ್ದಾಗ ಒಂದು ಪ್ರಶ್ನೆ ಆಗೋದು
ಸರ್? ನೀವು ಒಂದು ಸ್ಪಷ್ಟ ಮಾಡಲಿಲ್ಲ ಸರ್, ಅವ್ಯವಹಾರ ನಡೆದಿದೆಯಾ ಇಲ್ವಾ ಅಂತ ಒಂದು
ಏನ್ ಸರ್?
ಸರ್.
ಸ್ಪಷ್ಟನೆ ಆಗಲಿಲ್ಲ.
ನಾನು ಹೇಳೋದು ಕೇಳಿ, ಒಂದು ನಿಮಿಷ ಕೇಳಿ ಸರ್, ನಾನು ಹೇಳೋದು ಕೇಳಿ.
ಇಲ್ಲ ಕರೆಕ್ಟಾಗಿ ಏನು ಅಂತ.
ಅವ್ಯವಹಾರ ಆಗಿದೆ ಆಗಿಲ್ಲ ಅಂತ ಹೇಳೋಷ್ಟು ನಾನು ದಡ್ಡಲ್ಲ. ನಾನು ಬ್ಯಾಂಕಿಂದ ಆಚೆ ಬಂದು 18 ತಿಂಗಳಾಗಿದೆ
ಅಲ್ಲ ಸರ್,
ಆಮೇಲೆ ಆಗಿದೆ ಅಂತ ಹೇಳ್ತಿದ್ದೀರಾ
ಸರ್. ನಾನು ಅದೆಲ್ಲ ಹೇಳ್ತಾ ಇಲ್ಲ ಸರ್.
ನಿಮ್ಮ ಆಡಳಿತ ಸರ್, ಅಲ್ಲ ಸರ್, ನಿಮ್ಮ ಆಡಳಿತ ಅಧಿಕಾರದಲ್ಲಿ
ಸರ್? ನಿಮ್ಮ ಆಡಳಿತ ಅವಧಿಯಲ್ಲಿ ಆಗಿದೆಯಾ ಇಲ್ಲ ಸರ್?
ಸರ್, ನನ್ನ ಆಡಳಿತ ಅವಧಿಯಲ್ಲಿ ಒಂದು ನಿಮಿಷ ಕೇಳಿ ಸರ್,
ಲೋಪ ಆಗಿದೆಯಾ, ಹಗರಣ ಆಗಿದೆಯಾ ಇಲ್ವಾ ಅಂತ.
ಸರ್,
ನಾನೊಂದು ಮಾತು ಹೇಳ.
ಯಾಕಂದ್ರೆ ತುಂಬಾ ಯಾರೋ ಸೋತಿರೋ ಒಬ್ಬ ವ್ಯಕ್ತಿ ನಿಮ್ಗೆ ಜಪ ಮಾಡ್ತಿದ್ದಾರೆ ಅಂತ.
ಈಗ ನಾನು ಯಾವ ಸೋತಿರೋರ್ ಬಗ್ಗೆನೂ ಮಾತಾಡಲ್ಲ, ನಾನು ಗೆದ್ದಿರೋರ್ ಬಗ್ಗೆನೂ ಮಾತಾಡಲ್ಲ. ನಾನು ಯಾವ ವ್ಯಕ್ತಿಯ ಹೆಸರಿಟ್ಕೊಂಡು ಪತ್ರಿಕಾಗೋಷ್ಠಿ ಕರೆದಿಲ್ಲ. ನಾನು ಒಂದು ನಿಮಿಷ ರಾಜೇಂದ್ರ ಅವರು ಪ್ಲೀಸ್ ಸರ್.
ಸರ್, ಈಗ ನೀವು ಹೇಳಿದ ಎಕ್ಸಾಂಪಲ್, ಅಲ್ಲ, ನೀವು ಹೇಳಿದ ಎಕ್ಸಾಮ್ ಅದಕ್ಕೆ ಹೇಳ್ತಾರೆ
ಮೊನ್ನೆ ಸುದರ್ಶನ್ ಕೇಳ್ತಾ ಇದ್ದ ಮಂತ್ರಿ, FIR ಅಂದ್ರೆ ಏನೋ ಓದ್ಬೇಕಪ್ಪ ಪತ್ರಕರ್ತರು. ನೀವು ಪ್ರಶ್ನೆ ಮಾಡ್ಬೇಕಾದ್ರೆ FIR ಅಲ್ಲಿ ಏನಿದೆ ಓದ್ಬೇಕು ನೀವು. ಕಟ್ ಅಂಡ್ ಪೇಸ್ಟ್ ಗೊತ್ತಾಗಲ್ಲ ನಿಮ್ಗೆ FIR ಇದು. FIR ಅಂದ್ರೆ ನೋಡಿ ಸರ್, ನಾನು ಇಷ್ಟೇ ಹೇಳಕ್ಕೂ ಇಷ್ಟಪಡೋದು, ನಾನು ಯಾವುದೇ ಒಬ್ಬ ವ್ಯಕ್ತಿಯ ಹೆಸರಿನ ಪ್ರಸ್ತಾಪ ಮಾಡೋಕೆ ಪತ್ರಿಕಾಗೋಷ್ಠಿ ಕರೆದಿಲ್ಲ, ಅರ್ಥ ಆಯ್ತಾ? ಆಮೇಲೆ ಯಾರ ಮೇಲೆ ನನ್ನ ಮೇಲೆ ಸೇಟ್ ತೀರ್ಸ್ಕೋತಾರೋ ಸೇಟ್ ತೀರ್ಸ್ಕೊಳ್ಳೋ ಅದಕ್ಕೂ ನನಗೆ ಇದಿಲ್ಲ. ಒಂದು ಹಿಡನ್ ಜನ ನನಗೆ ಅರ್ಥ ಆಗಿದೆ ಏನ್ ನಡೀತಾ ಇದೆ ಅಂತ. ಅದಕ್ಕೆ ವಿರುದ್ಧವಾಗಿ ನಾನು ನನ್ನ ಆತ್ಮಸಾಕ್ಷಿ ತಕ್ಕಂಗೆ ನಾನು ಕೆಲಸ ಮಾಡ್ಬೇಕಲ್ವಾ?
ಏನ್ ಸರ್ ಅದು ಹಿಡನ್ ಅಜೆಂಡಾ ಹೇಳ್ಬಿಡಿ ಏನಾಗಿದೆ ನಮಗೆ ಗೊತ್ತ.
ನಾನು ಯಾಕೆ ಸರ್ ಹೇಳ್ಬೇಕು? ನೋಡಿ ಸರ್, ನರಸಿಂಹಮೂರ್ತಿ ಅವರೇ, ಓಂಕಾರ ಮೂರ್ತಿ ಅವರೇ, ಪದೇ ಪದೇ ನಾನು ಯಾವ್ದನ್ನು ಪ್ರಸ್ತಾಪ ಮಾಡಕ್ ಹೋಗೋದಿಲ್ಲ.
ನರಸಿಂಹಮೂರ್ತಿ ಅದು ಓಂಕಾರ ಮೂರ್ತಿ.
ಆಮೇಲೆ ಇನ್ನೊಂದು ನಿಮ್ಗೆ ಗಮನಕ್ಕೆ ತಂದ್ಬಿಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾನೊಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿರ್ತಾವ ವ್ಯಕ್ತಿ. ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅವ್ರು ಹಂಗೆ ಮಾತಾಡ್ತಾರೆ, ಇವ್ರು ಹಿಂಗೆ ಮಾತಾಡ್ತಾರೆ, ಇನ್ನೊಬ್ರು ಇನ್ನೊಂದು ಮಾತಾಡ್ತಾರೆ ಅಂತ ಹೇಳೋಕೆ ನಾನು ರೆಡಿ ಇಲ್ಲ, ಅರ್ಥ ಆಯ್ತಾ ಸರ್?
ಅಲ್ಲ, ನಿಮ್ಮ ಮೇಲೆ ಆರೋಪ ಬಂದಿದೆ ಸರ್, ಅದಕ್ಕೆ
ನಾನು ನಿಮಿಷ ಕೇಳಿ ಸರ್, ನನ್ನ ಮೇಲೆ ಆರೋಪ ಯಾರು ಮಾಡೋಕ್ಕಾಗೋದಿಲ್ಲ. ಆಡಳಿತ ಮಂಡಳಿ ಅರ್ಥ ಮಾಡ್ಕೊಳ್ಳಿ.
ನೀವು ಅಧ್ಯಕ್ಷರಲ್ಲ ಸರ್, ಆಡಳಿತ ಮಂಡಳಿ ಅಂತ ಹೇಳಿದ್ರೆ
ಒಂದ್ ನಿಮಿಷ ಕೇಳಿ ಸರ್, ಅಧ್ಯಕ್ಷ ಒಬ್ಬರಲ್ಲ ಜವಾಬ್ದಾರಿ ಎಲ್ಲದಕ್ಕೂ, ಅದೇ ಪ್ರತಿಯೊಂದಕ್ಕೂ.
ಈಗ ಮನೆಯಲ್ಲಿ ನೀವು ಹೆಡ್ ಆಗಿ ಒಂದು ಮನೆ ಹೆಡ್ ಆಗಿ ಸರ್ ನೀವು ಆನ್ಸರ್ ಮಾಡ್ಬೇಕಲ್ಲ, ಏನೇ ಆರೋಪಗಳು ಬಂದ್ರು ಎಲ್ಲರೂ ಬಂದು ಆರೋಪ ಇದು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ನೋಡಿ ಸರ್, ನಿಮ್ಗೆ ಒಂದ್ ನಿಮಿಷ ಕೇಳಿ ಸರ್,
ಸರ್. ಅದು ಆಡಳಿತ ಮಂಡಳಿ.
ಅವ್ರು ಮಾತಾಡ್ಕೊ ಸ್ವಲ್ಪ. ನಾನು ಹೇಳ್ತಾ ನನ್ನ ಜಸ್ಟಿಫಿಕೇಶನ್ ಏನ್ ಗೊತ್ತಾ, ನಾನೇನಾದ್ರೂ ಆಡಳಿತ ಮಂಡಳಿ ಗಮನಕ್ಕೆ ತರ್ತೆ, ಒಂದು ಸಾಲ ಮಂಜೂರು ಮಾಡಿದ್ರು, ಅದಕ್ಕೆ ನಾನು ವೈಯಕ್ತಿಕ ಹೊಣೆ. EC meeting ಕರೆದೆ, ಈ ಮೀಟಿಂಗ್ ಕರೆದೆ, ಯಾವ ಮೀಟಿಂಗ್ ಹೇಳೋ ಬೋರ್ಡ್ ಮೀಟಿಂಗ್ ಕರೆದೆ, ಏನಾದರೂ ಸಾಲ ಕೊಟ್ಟಿದ್ರೆ I am held responsibility. ಆ ಸಾಲಕ್ಕೆ ನಾನೇ ಸಂಪೂರ್ಣ ಹೊಣೆ.
ಬಟ್ ನಿಮ್ ಇದ್ರಲ್ಲಿ ಯಾಕೆ ಸರ್ ಯಾರು ಅಲ್ಲ ಸರ್, ಇವಾಗ ನೀವು
ಎನ್ಕ್ವೈರಿ ಆಗಿದೆ, 68 ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಏನಾದ್ರು ಒಂದು ಆಡಿಟ್ ರಿಪೋರ್ಟ್ ಇವೇನು ಎನ್ಕ್ವೈರಿ ರಿಪೋರ್ಟ್ ಕೊಟ್ಟಿದ್ದೀನಿ, ಪ್ಲಸ್ ಇದು ಕೊಟ್ಟಿದ್ದೀನಿ. ಅವನೇನು
ಎಲ್ಲ
ದಾಖಲೆ ನೋಡಿ ಬರೀರಿ ಸರ್ ನೀವು.
ನಿಮ್ಗೆ ಹೇಳಿ ಸರ್.
ಒಂದು ನಿಮಿಷ ಕೇಳಿ ಸರ್, ನಾನು ಯಾವುದು ನಾನೇನು ಹೇಳ್ತಾ ಇದ್ದೀನಿ ಸ್ಪಷ್ಟೀಕರಣ ಏನು ಹೇಳ್ತಾ ಇದ್ದೀನಿ ಹೇಳಿ? ನಾನು ಯಾರಿಗಾದ್ರು ನನ್ನ ವೈಯಕ್ತಿಕವಾಗಿ ಸಾಲ ಕೊಟ್ಟಿಲ್ಲ, ನಾನು ಜವಾಬ್ದಾರಿ ಅಂತ ಹೇಳ್ತಾ ಇದ್ದೀನಿ. ನೀನು ಹೇಳ್ಬೇಕು.
ಸಾರಿ ಸರ್, ಈಗ
ಸಂಬಂಧಪಟ್ಟ ಯಾರು ಸೆವೆನ್ ಸ್ಟಾರ್ ನಡೆಸ್ತಾರೋ ಸಂಬಂಧಪಟ್ಟ ಭುವನ್ ಎಂಟರ್ಪ್ರೈಸ್ ಅವರು ಅದಕ್ಕೆ ಉತ್ತರ ಕೊಡ್ತಾರೆ. ಕಾರಣ ಏನಂದರೆ, ನಾವು ಸೆವೆನ್ ಸ್ಟಾರ್ ಅವ್ರು ನಮ್ಗೆ ಬಾಕಿನೂ ಇಲ್ಲ, ನಮ್ಮ ಬಾಕಿ ತೀರ್ಸಾಕಿದ್ದಾರೆ, ಅವತ್ತು ಬ್ಯಾಂಕಲ್ಲಿ ಬಾಕಿ ತೀರ್ಸಾಕಿದ್ದಾರೆ. ಅವ್ರು ಯಾರಿಗಾದ್ರು ಸಾಲ ಕೊಡೋದು ಬಿಡೋದು ನಾವು ಹೇಳಕ್ಕಾಗ್ತದ? ಸಾಲ ಕೊಟ್ಟಿರೋದು ಇಲ್ಲಿ ಪ್ರಶ್ನೆ ಇಲ್ಲ, ತಗೊಂಡವ್ರದ್ದು ಪ್ರಶ್ನೆ ಇಲ್ಲ. ನಾನೇ ಅದ್ರ ಬಗ್ಗೆ ಪ್ರಶ್ನೆ ಮಾಡಿ. ಸೆವೆನ್ ಸ್ಟಾರ್ ನಾವು ಸಾಲ ಕೊಟ್ಟಿದ್ವಿ, ನಮ್ಮ ಬ್ಯಾಂಕ್ ವಾಪಸ್ ಬಂದಿದ್ದಾಗಿದೆ, ಬಡ್ಡಿ ಸ್ವಲ್ಪ ದಾಖಲೆ ಕೊಟ್ಟಿದ್ದೀನಿ, ದಾಖಲೆ ಕೊಟ್ಟಿದ್ದೀನಿ. ಇನ್ನು ಅವ್ರು ಯಾರು ಸಾಲ, ಚಂದ್ರಶೇಖರ್ ನಾನು ಸಾಲ ಕೊಟ್ಕೊಡೋದು ಕಾನೂನು ಏನು ಅಕೌಂಟ್ ಬಿಡ್ತೀನಿ ಇದೆಯಾ? ಸಾಲ ಕೊಟ್ಟೋದು ಪ್ರಶ್ನೆ ಇಲ್ಲ, ತಗೊಂಡೋದು ಪ್ರಶ್ನೆ ಇಲ್ಲ. ನಾನೇ ಸರ್ ಅದ್ರ ಬಗ್ಗೆ ಹಾ, ನಾನೇ
ಮಧ್ಯದಲ್ಲಿ ಇವ್ರು ಯಾರು?
ಸರ್ ಅದಲ್ಲ ಸರ್, ನೀವು ಫೈನಲ್ ಮಿಸ್ಅಪ್ರೋಪ್ರಿಯೇಷನ್ ಆಗಿರೋದು ಗ್ಯಾರಂಟಿ ಅಲ್ವಾ ಸರ್? ಆ ಬ್ಯಾಂಕಲ್ಲಿ ನೀವು ನಿಮ್ಮ ಗಮನಕ್ಕೆ ಬರ್ದಲ್ಲೇ ಆಗಿರ್ಬೋದಲ್ವಾ?
ಹಿಂಗೆ ಸರ್, ನಾನು ಒಂದು ಹೇಳ್ತೀನಿ ಕೇಳಿ, ಇದು ಬ್ಯಾಂಕ್ ಅನ್ನೋದು ಸಾರ್ವಜನಿಕ ಸ್ವತ್ತು. ಬಾಯಿ ಮಾತನ್ನು ನಾನು ಆಗಿದೆ ಆಗಿಲ್ಲ ಅಂತ ಹೇಳಕ್ ಹೋಗ್ತಾ ಇಲ್ಲ.
ಅಲ್ಲ ಸರ್, ಅದು ಸಾಕ್ಷಿ ಹೇಳಿದೆಯಲ್ಲ ಸರ್, ದುಡ್ಡು ಕೊಟ್ಟಿದ್ದು ಸಾಲ ವಾಪಸ್ ಬಾಕಿನೇ ವಸೂಲಿ ಆಗಿಲ್ಲ, ಮಿಸ್ಅಪ್ರೋಪ್ರಿಯೇಷನ್ ಆಗಿರೋದು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿ ಸರ್,
ಏನು ಹಣ ದುರ್ಬಳಕೆ ಆಗಿದೆ, ಅದರಲ್ಲಿ ಇನ್ನೂ ವಾಪಸ್ಸೇ ಬಂದಿಲ್ಲ ಬ್ಯಾಂಕಿಗೆ.
ಕೆಲ ಅಧಿಕಾರಿಗಳು ಸಸ್ಪೆಂಡ್ ಆಗಿದಾರಲ್ಲ ಸರ್.
ಒಂದು ನಿಮಿಷ ಕೇಳಿ ಸರ್. ಅದನ್ನೇ ಹೇಳ್ತಾ ಇರೋದು ನಾನು. ನಿಮ್ ದಾಖಲೆ ಕೊಟ್ಟೋದು ಯಾಕೆ ಗೊತ್ತಾ? ಒಂದು FIR 25 ಕೋಟಿ ಅಂದಿದೆ, ಅಲ್ಲಿ 12 ಕೋಟಿ ವಸೂಲಿ ಬಂದಿದ್ದಾನೆ, 12 ಕೋಟಿ ಬಾಕಿ ಇದ್ದಾನೆ, 13 ಕೋಟಿ ವಸೂಲಿ ಬಂದಂಗೆ ಆಯ್ತಲ್ಲ.
ಅಲ್ಲ, ಎಲ್ಲ ಬಂದಿಲ್ಲ ಅಂತ ನಾನು ಹೇಳ್ತಿರೋದು.
ಅಲ್ಲ ಸರ್, ಎಲ್ಲ ಬರೋಕೆ 5 ವರ್ಷ ಟೈಮ್ ಇರುತ್ತೆ ಸರ್ ಅದಕ್ಕೆ.
ಸಾಲ ಅಲ್ಲ ಸರ್, ದುರ್ಬಳಕೆ ಆಗಿರೋದು ನಾವು ಹೇಳ್ತಾ ಇರೋದು, ಸಾಲ ವಾಪಸ್ ಬಂದಿರೋದಲ್ಲ.
ನಾನು ಹೇಳ್ತ ಒಂದ್ ನಿಮಿಷ ಸರ್, ಆ ಸಾಲ ಸಂಪೂರ್ಣವಾಗಿ ನಿಮ್ ದುರ್ಬಳಕೆ ಆಗಿರೋದು ಗೊತ್ತಾ ನಿಮ್ಗೆ?
ಹಣ ದುರ್ಬಳಕೆ ಆಗಿರುವಂತದ್ದು ಏನಾಗಿದೆ ಅದು ವಾಪಸ್ ಕೊಟ್ಟಿಲ್ಲ ಆಗಿದೆ ಅಂತಲ್ಲ.
ಅಲ್ಲ, ನಿಮ್ಗೆ ಗೊತ್ತಾ?
ಅಲ್ಲ, FIR ಆಗಿದೆ ಮತ್ತೆ ಆಗಿದೆ ಅಂತ
FIR ಓದೋಣ ನೀವು, ದಯವಿಟ್ಟು FIR ಓದೋಣ ನೀವು. ನಿಮ್ FIR ಓದ್ತೇನೆ ಸರ್. ಒಂದ್ ನಿಮಿಷ ಸರ್, ಇನ್ಶೂರೆನ್ಸ್ ಬ್ಯಾಂಕಿಂದ ಯಾವುದು ಆಗಿಲ್ಲ
ಬಟ್ 5,000 ಏನು ಕಟ್ ಮಾಡ್ತಾರೆ ಸರ್ ಅದು?
ಸರ್, ಆಗಿಲ್ಲ. ಒಂದ್ಸರಿ ಇನ್ಶೂರೆನ್ಸ್ ಮಾಡ್ಬೇಕಂತ ಹೊರಟು ತಿರ್ಗಿ ಅವ್ರ ದುಡ್ಡು ಅವ್ರಿಗೆ ಒಂದು 50 ಲಕ್ಷ 30 ಲಕ್ಷ ಏನೋ ವಸೂಲಿ ಆಗಿತ್ತಲ್ಲ, ಸಂಬಂಧಪಟ್ಟವ್ರು ಇಲ್ಲ ಅವ್ರ ಇನ್ಶೂರೆನ್ಸ್ ಅವ್ರು ನಮ್ಗೆ ಆಗಿಲ್ಲ, ಅದು ವಾಪಸ್ ಹಾಕ್ಸ್ಬಿಟ್ಟಿದ್ವಿ. ಸಂಬಂಧ
ಈಗ ಕೆಲವು ಪತ್ರಕರ್ತ ಸಂಘಗಳು ಅವರು ಮಾಡ್ಕೊಂಡಿದ್ದಾರೆ, ಅವ್ರದ್ದೇ ಇನ್ಸೂರೆನ್ಸ್ ಅಮೌಂಟ್ ಇನ್ನೂ ವಾಪಸ್ ಬಂದಿಲ್ಲ ನೋಡಿ. ಈಗ ಆ ಪುರುಷರ ಸಂಘ ಪತ್ರಕರ್ತ
ಯಾವ ಪತ್ರಕರ್ತರು ಯಾವ್ದು ಇನ್ಶೂರೆನ್ಸ್ ಮಾಡಿಲ್ಲಪ್ಪ, ಅಲ್ಲಿ ತಗೊಂಡಿಲ್ಲಪ್ಪ ಯಾರು.
ಇಲ್ಲ, ನಾವು ಕೆಲವು ಗೊತ್ತಿರೋರು ಹೇಳ್ತಾರೆ.
ಅಲ್ಲ, ಇದ್ರೆ ಅಲ್ಲೇ ಇರ್ತಾರೆ, ದುಡ್ಡು ತಗೊಳ್ಳಿ, ಅರ್ಥ ಆಯ್ತಾ?
ಹೇಳಂಗಿಲ್ಲ, ಇಲ್ಲ ಹೇಳಂಗಿಲ್ಲ.
ಆಗಿದೆ ಅಂತಾನೆ ಹೇಳೋದು, ಆಗಿಲ್ಲ ಅಂತ
ಸರ್, ನಾನು ನೋಡಿ, ದಯವಿಟ್ಟು ಹೇಳ್ತೀನಿ ಕೇಳಿ. ನಾನು ಏನ್ ಹೇಳ್ಬೇಕು ಅದೆಲ್ಲ ಸ್ಪಷ್ಟವಾಗಿ ಹೇಳಿದ್ದೀನಿ. ಏನ್ ಹೇಳಿದೆ ಕಡೆಯಲ್ಲಿ ನಾನು? ಕಡೆಯಲ್ಲಿ ಏನ್ ಹೇಳಿದೆ ನಾನು?
ಏನಾಗಿದೆ ಅಂತ ಹೇಳ್ತೀನಿ.
ಬ್ಯಾಂಕ್ ಉಳಿಬೇಕು. ಅವ್ರು ಏನು ಕೊತ್ತೂರು ಮಂಜುನಾಥ್ ಹೇಳಿದಾರೆ, ಅದಕ್ಕೆ ನಾನು ಬದ್ಧ ಅಂತ ಹೇಳಿದ್ದಾಯ್ತಲ್ಲ, ಇನ್ನೇನು ಹೇಳ್ಬೇಕು ನಾನು?
ಏನು ಆರೋಪ ನಡೆದಿದೆಯೋ ಇಲ್ವೋ ಅಂತ ಸ್ಪಷ್ಟ ಆಗಲೇ ಇಲ್ಲ ನಮಗೆ.
ಸರ್, ನಾನು ಸರ್ ಒಂದು ನಿಮಿಷ ಹೇಳೋದು ಕೇಳಿ ಸರ್.
ಅಲ್ಲ, ನಿಮ್ ನಿರಾಧಾರ ಅಂತನಾ ಏನು?
ಅಲ್ಲ, ನಾನು ಹೇಳಿದ್ದೇನು, ನಾನು ನಿಮ್ಗೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ನಾನು ರಜನಿವಾಗಿ ಸುದ್ದಿ ಹೇಳ್ತಾ ಇಲ್ಲ. ನಾನು ಯಾವಾಗಲೂ ಸಾಲ ಆಡಳಿತ ಮಂಡಳಿ ಗಮನಕ್ಕೆ ಬರ್ದೆ, EC ಗಮನಕ್ಕೆ ಬರ್ದೆ, ಒಂದು ನಿಮಿಷ ಚಲೋ ಇವನೇ EC ಗಮನಕ್ಕೆ ಬರ್ದೆ ನಾನು ಸಾಲ ಕೊಟ್ಟಿದ್ರೆ ಅದಕ್ಕೆ ನಾನು ಸಂಪೂರ್ಣವಾದ ಹೊಣೆ ನಾನೇ.
ಅಂದ್ರೆ ಎಲ್ಲ ಭಾಗಿದಾರರು ಅಂತ ಹೇಳ್ತಾರೆ.
ಸರ್, ನನಗದು ಗೊತ್ತಿಲ್ಲ ಸರ್. ನಾನೇ ಯಾಕೆ ಭಾಗಿ, ನಾನು ಹೇಳ್ತಾ ಇರೋದು ನನ್ನ ವಿಚಾರ ನಾನು ಹೇಳ್ತಾ ಇದ್ದೀನಿ.
ಸರ್, ಅವ್ರು ನಿಮ್ಮ ಮೇಲೆ ಸರ್ ಹೇಳ್ತಾ ಇರೋದು.
ಒಂದು ನಿಮಿಷ, ನಾನು ಹೇಳ್ತಾ ಇದ್ದೀನಲ್ಲಪ್ಪ.
ಅಲ್ಲ ಸರ್, ಈಗ ನೀವು ಅವ್ರ
ಒಂದು ನಿಮಿಷ ಕೇಳಿ ಸರ್. ಸುರೇಶ್ ಅವರೇ, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಂಬಿಡಿ. ನಾನು ಗೋವಿಂದ ಗೌಡ ಆಗಿ ಅಧ್ಯಕ್ಷನಾಗಿ ಯಾರ ಗಮನಕ್ಕೆ ಬರೆದು ಏನೋ ಸಾಲ ಕೊಟ್ಟಿದ್ರೆ ಅದಕ್ಕೆ ನಾನೇ ಜವಾಬ್ದಾರಿ ಅಂತ ಹೇಳ್ತಾ ಇದ್ದೀನಿ. ನಾನು ಇನ್ನೇನು ಹೇಳ್ಬೇಕು? ಮಾತಾಡೋದು
ಅಲ್ಲ, ಅವ್ರು ನಿಮ್ ಬಗ್ಗೆ ಮಾತಾಡೋದು, ನೀವ್ ಯಾಕೆ ಮಾತಾಡ್ಬಾರ್ದು?
ನಾನು ಮಾತಾಡಲ್ಲ ಸರ್.
ನಿಮ್ಮ ಹೆಸರು ಹೇಳಿದ್ರಲ್ಲ ಅವರು.
ನಾನು ಹೇಳ್ತಾ ಇರೋದು ಅವರು ಲಾ ಮೇಕರ್ಸ್, ನಾನು ಲಾ ಮೇಕರ್ ಅಲ್ಲ.
ಹಾ,
ಅದು ವಿಧಾನಸಭೆ ಕೂತ್ತಾರೆ. ಆಮೇಲೆ ಒಂದು ಮಾತು ನಾನು ಸ್ಪಷ್ಟೀಕರಣ ಕೊಡ್ತೀನಿ. ಏನು ಕೊತ್ತೂರು ಮಂಜುನಾಥ್ ಅವರು ಶಾಸಕರು ಹೇಳಿದ್ದಾರೆ, ಅದಕ್ಕೆ ನಾನು ಸಂಪೂರ್ಣವಾಗಿ ಸಹಮತ ಇದೆ.
ಏನ್ ಹೇಳಿದಾರೆ?
ಯಾವ್ದು ಸರ್?
ಕೊತ್ತೂರು ಮಂಜುನಾಥ್ ಅವರು ಏನು ಯಾವುದೋ ಒಂದು ಜಾತ್ರೆಯಲ್ಲಿ ಹೇಳಿದ್ದಾರೆ, ಅದಕ್ಕೆ ನಾನು ಸಂಪೂರ್ಣವಾಗಿ ಸಹಮತ ಇದೆ.
ಏನಂತ ಸರ್?
ಅದನ್ನ ನಾನು ರಿಪೀಟ್ ನಿಮ್ಗೆ ನೀವು ಎಲ್ಲ ಪತ್ರಿಕೆಯಲ್ಲಿ ಬರ್ದಿದ್ದೇನೆ
ಏನೋ ಪತ್ರಿಕೆ
ಸರ್. ನಾನು ನೀವೇ ಪತ್ರಿಕೆಯಲ್ಲಿ ಬರ್ದಿದ್ದೀರಿ. ಯಾರ ಸಂಸ್ಥೆಗಳ ದುಡ್ಡು ಅದು ನನ್ನ ಬಾಯಿಂದ ಬರಕ್ಕೆ ನನಗೆ ಇಷ್ಟ ಇಲ್ಲ.
ಪಕ್ಕದಲ್ಲಿರೋದೇ ಸತ್ತಾಗ್ಬಿಡಿ
ಅದಕ್ಕೆ ನಾನು ಸಹಮತ ಇದೆ ಅಂದಮೇಲೆ ತಿರುಗಿ ಚರ್ಚೆಗೆ ಹೋಗ್ಬಿಡು.
ಸರ್.
ಯಾವ ಪಿತೂರಿನ ನಡೀತಾ ಇಲ್ಲ, ಎಲ್ಲ ನಾನು ನೋಡಿರೋ ಪಿತೂರುಗಳೇ ನಡೀಲಿ ಬಿಡ್ರಿ.
ಅಲ್ಲ ಸರ್, ಏನಂದ್ರೆ ಶಾಸಕರು ನೀವು ಹೇಳಿದ್ರ ಲಾ ಮೇಕರ್ಸ್, ಆ ಲಾ ಮೇಕರ್ಸ್ ಇಷ್ಟೆಲ್ಲ ಆರೋಪ ಮಾಡ್ತಾರಲ್ಲ.
ಲಾ ಮೇಕರ್ ಅನ್ನೋ ಪದ, ಒಂದು ನಿಮಿಷ ಕೇಳಿ, ಲಾ ಮೇಕರ್ ಅನ್ನೋ ಪದ ಯಾಕೆ ಬಳಸುತ್ತೆ ಅಂತ ಹೇಳಿದ್ರೆ, ಶಾಸನ ಸಭೆಯಲ್ಲಿ ಎರಡು ಸಭೆಯಲ್ಲಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಂಜಣ್ಣ, ಶಾಸನ ಸಭೆಯಲ್ಲಿ ಯಾರು ಕೂತ್ಕೊಂಡಿರ್ತಾರೆ, ಕಾನೂನು ಮಾಡಂತಾರೆ
ಸರ್, ಒಂದೇ ಒಂದು ಪ್ರಶ್ನೆ ಇದೆ ಸರ್.
ಹೌದು ಸರ್,
ಅವರೇ ಲಾ ಮೇಕರ್ಸ್. ನಾನು ಲಾ ಮೇಕರ್ ಅಲ್ಲ.
ಅಲ್ಲ, ಅವರೆಲ್ಲ ನಿಮ್ಮ ಮುಗಿ ಬಿದ್ದಿದ್ದಾರಲ್ಲ, ಏನು ನೀವು ಅವ್ರು ಮಾಡೋದು ದ್ರೋಹ ಏನೋ ಅಥವಾ ಅವರಿಂದ ನಿಮ್ಗೆ ಅನಾನುಕೂಲ ಆಗಿರೋದೇನು ಅಂತ?
ಸರ್, ಈಗ ನಾನು ಅದ್ರ ಬಗ್ಗೆ ಪ್ರಶ್ನೆ, ಅವ್ರ ಹೆಸರು ನನಗೆ ಒಬ್ಬರ ಹೆಸರು ಇತ್ತು, ನಾನು ಒಂದೇ ಒಂದು ಹೆಸರು ಹೇಳಿದೆ, ಕೊತ್ತೂರು ಗೌರವಾನ್ವಿತ ಶಾಸಕರ ಕೊತ್ತೂರು ಮಂಜುನಾಥ್ ಅವರು ಏನ್ ಹೇಳಿದ್ರು ಅದಕ್ಕೆ ನಾನು ಬದ್ಧ ಅಂತ ಹೇಳಿದೆ.
ರೇಡಿಯೋ ಇದೆ ಕೊಡಿ.
ಬೇರೆ ಏನು ಹೇಳಿಲ್ವ ನಾನು?
ಅಲ್ಲ, 11 ತಾಲೂಕಲ್ಲಿ ಶಾಸಕರು ಬಹಳಷ್ಟು ಜನ ಹಾಲಿ ಮಾಜಿ ಎಲ್ಲರೂ ನಿಮ್ಮಿಂದ ನಿಮ್ಮ ಆಡಳಿತ ಮಂಡಳಿಯಿಂದ ಬಹಳಷ್ಟು ಸೌಕರ್ಯಗಳು ತಗೊಂಡ್ರು.
ನಾನೀಗ
ಇವತ್ತು ಅವರೇ 400 ಕೋಟಿ ಅವ್ಯವಹಾರ ಆಗಿದೆ ಅಂತ ಅವ್ರೆ.
ಮೂರ್ತಿ, ನೀನು ಎಷ್ಟು ಮಾತಾಡಿದ್ರು ನನ್ನ ಉತ್ತರ ಇಷ್ಟೇ. ನಾನು ಯಾರ ಬಗ್ಗೆ ಬೇಕಾಗಿತ್ತಪ್ಪ, ಒಳ್ಳೆ ಕೆಲಸ ಆಯ್ತು.
ಇಷ್ಟು ಹೇಳೋದಕ್ಕೆ ಪ್ರೆಸ್ ಮೀಟ್ ಬೇಕಾಗಿತ್ತು
ನೀನು ಎಲ್ಲರ ಮೇಲೆ ಆರೋಪ ಮಾಡ್ಕೊಂಡು ಕೂತ್ಕೊಳ್ಳೋಣ.
SMS ಕೇಳಿದ್ರೆ ಪ್ರೆಸ್ ಮೀಟ್ ಹಾಕ್ಬಿಟ್ರು.
ಅಲ್ಲ ಸರ್.
ಅಲ್ಲ, ಅವರು ನಿಮ್ಮನ್ನು ಉತ್ತರ ಕೊಡಿ.
ಆರೋಪ ಮಾಡಿರೋದಕ್ಕೆ ಉತ್ತರ ಕೊಡಿ.
ರೀ ಮೂರ್ತಿ, ಯಪ್ಪ, ನಾನು ಪತ್ರಕರ್ತ, ನಾನು ಒಬ್ಬರ ಮೇಲೆ ಆರೋಪ ಮಾಡಕ್ ಕೂತ್ಕೊಂಡಿಲ್ಲ.
ಸರ್, ಇನ್ಶೂರೆನ್ಸ್ ಕ್ಲಿಯರ್ ಮಾಡಲಿಲ್ಲ.
ಏನು ಇನ್ಶೂರೆನ್ಸ್?
ಇನ್ಶೂರೆನ್ಸ್.
ಯಾವ್ದು ಇಲ್ವೇ ಇಲ್ವಲ್ಲ.
ಏನ್ ಸರ್?
ಯಾವ್ದು ಇದ್ರೆ ಅಲ್ಲ ಇನ್ಶೂರೆನ್ಸ್ ಕ್ಲಿಯರ್ ಮಾಡೋದಕ್ಕೆ.
ಅದೇ
ಕೊಡಿ ಆರೋಪ ಇದ್ರೆ.
ಅಲ್ಲ, ಅದು ಅಮೌಂಟ್ ಇದು ಮಾಡ್ತಿದ್ರಲ್ಲ, ಹೋಗ್ಲಿ, ಕ್ಲೈಮ್ ಆಗಿರೋದು ಎಷ್ಟು ಜನ ಕ್ಲೈಮ್ ಆಗಿದೆ ಸರ್?
ಕೊಡಪ್ಪ ಆರೋಪ ಇದ್ರೆ. ಯಾವ್ದು ಕೊಡು, ನಮ್ಮಲ್ಲಿ ಇನ್ಶೂರೆನ್ಸ್ ಮಾಡಿಸಲ್ಲ, ಯಾವ್ದು ಕೊಡಪ್ಪ ಇನ್ಶೂರೆನ್ಸ್ ಆಗಿದ್ರೆ.
ಸರ್, ಸಂಘದಲ್ಲಿ ಲೋನ್ ಕೊಡುವಾಗ ಪ್ರತಿಯೊಬ್ಬರಿಂದ 5,000 ಇನ್ಶೂರೆನ್ಸ್ ಅಂತ ಕಟ್ ಮಾಡ್ಕೊಂತೀರಲ್ಲ,
ಅದು ಯಾವ್ದು ಮಾಡಿ ಇನ್ಶೂರೆನ್ಸ್ ಹೋಗ್ಲೇ ಇಲ್ಲ ನಾವು.
ಇನ್ನಿಂಗ್ ಸರ್ ಕಟ್ ಮಾಡ್ಕೊಂಡ್ರೆ?
ಇನ್ಶೂರೆನ್ಸ್ ಹೋಗೇ ಇಲ್ಲಪ್ಪ, ಕಟ್ ಮಾಡ್ಕೊಳ್ಳೋದೆಲ್ಲಿ ಬಂತು?